ನಮಸ್ತೆ ವೀಕ್ಷಕರೇ, prajakarnataka ಟಿವಿಗೆ ಸ್ವಾಗತ. ದೇವನಹಳ್ಳಿ ತಾಲೂಕು ಕನ್ನಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಪೂಜನಹಳ್ಳಿಯ ಅಂಗನವಾಡಿ ಕೇಂದ್ರ ಮತ್ತು ಸರ್ಕಾರಿ ಜಾಗ ಒತ್ತುವರಿ ಸಂಬಂಧ ದಲಿತ ಸಂಘರ್ಷಣಾ ಸಮಿತಿ ಭೀಮ್ ಶಕ್ತಿಯ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ದಲಿತ ಸಂಘರ್ಷಣಾ ಸಮಿತಿ ಭೀಮ್ ಶಕ್ತಿಯ ರಾಜ್ಯ ಸಹ ಕಾರ್ಯದರ್ಶಿ ದಾಸರಬೀದಿ ಮುರಳಿ ಮಾತನಾಡಿ, ಪರಿಶಿಷ್ಟ ಪಂಗಡದ ಗೋವಿಂದಪ್ಪ ದೊಡ್ಡಮುನಿಯಪ್ಪನವರಿಗೆ ಕನ್ನಮಂಗಲ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸೋಮಶೇಖರ್ ಹಾಗೂ ಚಂದ್ರಶೇಖರ್ ಅವರು ಅನಗತ್ಯವಾಗಿ ನಮ್ಮ ಪೂರ್ವಜರು ಸಂಪಾದಿಸಿದ ಆಸ್ತಿಯ ವಿರುದ್ಧ ನಕಲಿ ದಾಖಲೆಗಳನ್ನು ಇಟ್ಟುಕೊಂಡು ಅವರ ಕುಟುಂಬದವರ ಮನಸ್ಸಿಗೆ ಘಾಸಿಗೊಳಿಸಿದ್ದಾರೆ. ಗ್ರಾಮಸ್ಥರ ಒಪ್ಪಿಗೆ ಮೇರೆಗೆ ಅಂಗನವಾಡಿ ಕೇಂದ್ರಕ್ಕೆ ದಾನ ಪತ್ರ ಮಾಡುವ ಮೂಲಕ ಜಾಗವನ್ನು ಮೀಸಲಿಟ್ಟಿದ್ದಾರೆ. ಈ ಸ್ವತ್ತಿಗೆ ಸಂಬಂಧಪಟ್ಟ ವಿಸ್ತೀರ್ಣದಲ್ಲಿ ಏರುಪೇರನ್ನು ಮುಂದಿಟ್ಟುಕೊಂಡು ಸಂತ್ರಸ್ತ ಗೋವಿಂದಪ್ಪ ದೊಡ್ಡ ಮುನಿಯಪ್ಪನವರಿಗೆ ಅನಗತ್ಯ ತೊಂದರೆ ನೀಡಿದ್ದಾರೆ. ಇದೇ ರೀತಿ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನ ಕೈಗೊಳ್ಳುವ ಎಚ್ಚರಿಕೆ ನೀಡಿದರು.
ಅಧಿಕಾರಿಗಳನ್ನ ಬಳಸ್ಕೊಂಡು ಖಾತೆ ಮಾಡಿದ್ದಾರೆ ಅಂತ ಏನು ನ್ಯೂಸ್ ಕೊಡ್ತಾ ಇದ್ದಾರೆ, ಆ ನ್ಯೂಸ್ ಅದಕ್ಕೆ ಸಂಬಂಧಪಟ್ಟಂತೆ, ಆ ಸುದ್ದಿಗೆ ಸಂಬಂಧಪಟ್ಟಂತೆ ಇವರು ಗೋವಿಂದಪ್ಪ ಅಂತ ಹೇಳ್ಬಿಟ್ಟು ದಶರಥಪ್ಪನವರ ಮಗ, ಮೂರನೇ ಮಗ. ಅವರಿನ್ನ ಅಣ್ಣ ತಮ್ಮಂದಿರುಗಳು ಬಂದಿಲ್ಲ. ಇದು ಲೋಕಾಯುಕ್ತ ಇಂದ ನೋಟಿಸ್ ಕೊಟ್ಟಿರೋದು. ಲೋಕಾಯುಕ್ತ ಕೊಡ್ತೀವಿ. 25 ವರ್ಷಗಳಿಂದ ಖಾತೆ ಕಂದಾಯಗಳನ್ನ ಕಟ್ಕೊಂಡ್ ಬಂದಿದ್ದಾರೆ. ಇವ್ರು. ಕೊಟ್ಟಿರೋಂಥದ್ದು ಯಾವುದೇ ಒಂದು ಪಂಚಾಯತಿ, ಕನ್ನಮಂಗಲ ಪಂಚಾಯತಿಯಿಂದ ಅಲ್ಲ. ಅದು ಬಂದು ಕುಂದಾಣದಲ್ಲಿ ಕುಂದಾಣ ಪಂಚಾಯತಿ ಇದ್ದಾಗ ಆಗಿರೋದು. ಅಲ್ಲಿಂದ ಇಲ್ಲಿವರೆಗೂ ಇವರು ಖಾತೆ ಕಂದಾಯ ಕಟ್ಕೊಂಡ್ ಬಂದಿದ್ದಾರೆ. ಅದು ಕಂದಾಯ ಕಟ್ಟಿದ್ದಾರೆ ಅಲ್ಲಿಂದ.
ಪೂಜನಹಳ್ಳಿ ನಿವೇಶನ ಸುತ್ತಿನ ಮಾಲೀಕ ಗೋವಿಂದಪ್ಪ ಮಾತನಾಡಿ, ಕೆಲ ತಿಂಗಳ ಹಿಂದೆ ಕನ್ನಮಂಗಲ ಗ್ರಾಮ ಪಂಚಾಯಿತಿ ಸದಸ್ಯ ದೊಡ್ಡಪ್ಪನಹಳ್ಳಿ ಸೋಮಶೇಖರ್ ಅವರು ನಮ್ಮಲ್ಲಿನ ಖಾತೆಯ ಸುತ್ತಿಗೆ ಸಂಬಂಧಿಸಿದ ವಿಸ್ತೀರ್ಣದ ಏರುಪೇರನ್ನ ಸರಿಪಡಿಸಿಕೊಡಲು ಲಕ್ಷ ರೂಪಾಯಿಗೆ ಬೇಡಿಕೆಯಲ್ಲಿದ್ದರು. ಆಗ ನಾನು ಈ ಸುತ್ತಿನ ಸಂಬಂಧ ಎಲ್ಲ ದಾಖಲೆಗಳು ನೈಜವಾಗಿವೆ ಎಂದು ತಿಳಿಸಿದ್ದಲ್ಲದೆ, ನಾನು ಬಡವ, ನನ್ನಿಂದ ಎಲ್ಲಿ ಲಕ್ಷ ರೂಪಾಯಿ ಲಂಚ ನೀಡಲು ಸಾಧ್ಯ ಎಂದು ಪುನರುಚ್ಚರಿಸಿದೆ. ಬೇಡಿಕೆ ಇಟ್ಟಿದ್ದ ಹಣವನ್ನು ನಿರಾಕರಿಸಿದ ದುರುದ್ದೇಶದಿಂದ ಪಂಚಾಯಿತಿ ಸಿಬ್ಬಂದಿ ವರ್ಗ ಹಾಗೂ ನಮ್ಮ ವಿರುದ್ಧ ಸುಳ್ಳು ಸುದ್ದಿಗಳನ್ನು ಹಬ್ಬಿಸುತ್ತಿದ್ದಾರೆ. ಪಂಚಾಯಿತಿ ಸದಸ್ಯತ್ವ ದುರುಪಯೋಗ ಹಾಗೂ ಬಡವರ ಆಸ್ತಿಗಳ ಮೇಲೆ ಅನಗತ್ಯ ತೊಂದರೆ ಉಂಟು ಮಾಡುವ ಇಂಥವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವ ಎಚ್ಚರಿಕೆ ನೀಡಿದರು.
ಎಲ್ಲ ನಮ್ಮನ್ನ ಈ ಕೊಲೆ ಬೆದರಿಕೆ ಹಾಕೋದು, ಅವರು ದುಡ್ಡು ಕೊಡೋದು, ಈ ಸೋಮಶೇಖರರು ನಮ್ಮನ್ನ ಬೆದರಿಕೆ ಹಾಕ್ಸೋದು.
ಎಷ್ಟು ಎಕರೆ ಜಾಗ ಐತೆ?
ನಮ್ಮದು ಐತೆ 70, ಹಿಂಗೆ 75, ಹಿಂಗೆ 126.
ಹೆಂಗೆ ಬಂತು ಮೂಲ, ಹೆಂಗೆ ಬಂತು ನಿಮಗೆ?
ನಮ್ಗೆ ನಮ್ಮ ಗೊತ್ತಾದ.
ಮುತ್ತಾತನ ಕಾಲದ್ದು. ಈಗೇನು ಸಮಸ್ಯೆ ಇದೆ ಅಂತ ಅಂದ್ಬಿಟ್ಟು ನೀವು
ಅದೇ ಸರ್, ಅವ್ರು ಏನು ಗೊತ್ತಾ, ನಾವು ಸಂಬಳ ಇದ್ರಿ ಅವ್ರ ಮನೆಯಲ್ಲಿ ಜೀತಕ್ಕಿದ್ರೆ ಅವಾಗ ಏನು ಮಾಡ್ಬಿಟ್ರು, ನಾವು ಅವಾಗ ಊಟಕ್ಕೆ ನಡೀತಾ ಇಲ್ಲ. ಅವಾಗ ಮನೆ ಕಟ್ಕೊಟ್ರು ನಮ್ಗೆ ಅವ್ರ ಸಂಬಳ ಇದ್ದಿದ್ದಕ್ಕ. ನಮ್ಮ ಅಣ್ಣ ವೆಂಕಟೇಶಪ್ಪ ಅನ್ನೋರು.
ಯಾರ ಹತ್ರ?
ಅದೇ ನಮ್ಮ ಹತ್ರನೇ. ಅದು ಕೇಳಿ ಅದೇ ಒಂದು 6 ತಿಂಗಳಲ್ಲಿ.
ಅವಾಗ ಯಾಕೆ ಪ್ರೆಸ್ ಮೀಟ್ ಕರೆದಿಲ್ಲ?
ಏನ್ ಸರ್, ನಮ್ಗೆ ನಮ್ಮ ಪಕ್ಕ ಇತ್ತಲ್ಲ, ನಾವೇನು ಹೇಳಿಲ್ಲ. ಡಾಕ್ಯುಮೆಂಟ್ ಕರೆಕ್ಟಾಗಿ ನಾವ್ಯಾಕೆ ಕೊಡೋಣ? ನಾವು ಕೂಲಿ ಮಾಡಿ.
ಹೆಸರು?
ಗೋವಿಂದಪ್ಪ.
ಈ ಸಂದರ್ಭದಲ್ಲಿ ದಲಿತ ಸಂಘರ್ಷಣಾ ಸಮಿತಿ ಭೀಮ್ ಶಕ್ತಿಯ ದೇವನಹಳ್ಳಿ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ಇಂಡ್ರಸನಹಳ್ಳಿ ನಾಗವೇಣಿ, ಪೂಜನಹಳ್ಳಿ ನಿವೇಶನ ಸುತ್ತಿನ ಮಾಲೀಕ ಗೋವಿಂದಪ್ಪ ಹಾಜರಿದ್ದರು.